ದರ್ಶನ್ ಬಿಡುಗಡೆಗೆ ಹೊಸಕೋಟೆ ಅಭಿಮಾನಿಗಳಿಂದ ವಿನೂತನ ಹರಕೆ ಕಾಯಿ ಕಟ್ಟಿ ದರ್ಶನ್ ಬಿಡುಗಡೆಗೆ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಿದ್ದಾರೆ ಅಖಿಲ ಕರ್ನಾಟಕ ದರ್ಶನ್ ಸೇನೆ ಸಮಿತಿ ಹಾಗೂ ಹೊಸಕೋಟೆ ತಾಲೂಕಿನ ತೂಗುದೀಪ ದರ್ಶನ್ ಅಭಿಮಾನಿಗಳು ಉಪ್ಪಾರಹಳ್ಳಿಯ ಕಟ್ಟೆರಮ್ಮ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ದೇವರಿಗೆ ಹರಕೆ ಸಲ್ಲಿಸಿ ಕಾಯಿ ಕಟ್ಟಿ ದರ್ಶನ್ ಫೋಟೋ ಇಟ್ಟು ಪೂಜೆ ಸಲ್ಲಿಸಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಪ್ರಕರಣ ಕೋರ್ಟ್ನಲ್ಲಿ ನಡೆಯುತ್ತಿತ್ತು ಈ ಹಿನ್ನೆಲೆ ನ್ಯಾಯಾಲಯಕ್ಕೆ ಎಲ್ಲರೂ ಭಾಗಬೇಕು ಆದರೆ ಈ ಪ್ರಕರಣದಿಂದ ದರ್ಶನವರು ಹೊರಬರಬೇಕು ಎಂಬುದು ಎಲ್ಲರ ಆಶಯವಾಗಿದೆ ಎಂದರು ದಚ್ಚುರಾಜ್ ಅಂತ ನಮ್ಮ ಅಖಿಲ ಕರ್ನಾಟಕ ದರ್ಶನ್ ಸೇನಾ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ತಂಡ ಬಂದಿದ್ದೀವಿ ಕಾಟೆರಮ್ಮನು ಅಂದ್ರೆ ಎಲ್ಲರಿಗೂ ಗೊತ್ತು ಕರ್ನಾಟಕದಲ್ಲಿ ಅತಿ ಪ್ರಸಿದ್ಧವಾದ ದೇವಾಲಯ ಅಂದ್ರೆ ಅದನ್ನು ಹೊಸಕೋಟೆಯಲ್ಲಿ ಕಾಟೇರಮ್ಮ ಅಂತ ಆ ಕಾಟೆರಮ್ಮನ ಹತ್ರ ಏನು ಬೇಡ್ಕೊಂಡ್ರು ಹೊರ ಕೊಡ್ತಾಳೆ ಅನ್ನೋದು ಎಲ್ಲರಿಗೂ ಈಗಾಗಲೇ ಸಾಕ್ಷಿ ಇದೆ ಈಗಲೂ ಸಮೇತ ಇವಾಗ ನಲವತ್ತು ದಿವಸ ಆಗಿದೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ ಇದು ಕಾಟೇರಮ್ಮನ ಹತ್ರ ಬಂದು ಓದಾದ ಮೇಲೆ ಇದು ಆದಷ್ಟು ಬೇಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ ಯಜಮಾನ್ರಿಗೆ ಒಂದು ಜಾಮೀನು ಸಿಗುವಂಥ ಕೆಲಸನೇ ಆಗುತ್ತೆ ಅಂತ ಅಪಾರವಾದ ನಂಬಿಕೆ ಮೇಲೆ ನಾವು ಬಂದು ಅರಕೆ ಕಟ್ಟಿದ್ದೀವಿ ಪೂಜೆ ಸಲ್ಲಿಸಿದ್ದೀವಿ ಆ ಯಮ್ಮನ ಕರ್ಣ ಕಣಿಸೇ ಕಣಿಸ್ತಾಳೆ ಆ ಕ ಆ ಎಪ್ಪನ ಮೇಲೆ ಅಷ್ಟೊಂದು ಆಶೀರ್ವಾದ ಆಗಿದೆ ನಮ್ಮ ಯಜಮಾನ್ರ ಮೇಲೆ ಆ ಆಶೀರ್ವಾದ ಫಲಿಸಲಿ ಅಂತ ಇಷ್ಟೆಲ್ಲ ಪೂಜೆಗಳು ಮಾಡ್ಕೊಂಡು ಯಜಮಾನ್ರಿಗೆ ಅಕೆ ಕಟ್ಟಿದ್ದೀವಿ ಈಗ ನ್ಯಾಯಾಂಗ ವ್ಯವಸ್ಥೆಯಲ್ಲಿರೋದ್ರಿಂದ ನಾವು ಅದ್ರ ಬಗ್ಗೆ ಏನು ಮಾತಾಡಲ್ಲ ಸೊ ಆದಷ್ಟು ಬೇಗ ಬರಲಿ ಯಜಮಾನ್ರು ಅಷ್ಟೇ ನಾವು ಕೋರ್ತೀವಿ ಜೈ ಡಿ ಬಾಸ್ ಜೈ ತುಗದಿ ಜೈ ಡಿ ಬಾಸ್